ಇದು ಯಾರು ಅಪ್ಪದಿರ್ ಮಾಡ್ತಾ ಇರೋದು? 30 ಜನಕ್ಕೆ ಪ್ರಮೋಷನ್ ಕೊಡ್ತಾ ಇದಾರೆ. ಇದು ಯಾರು ಅಪ್ಪದಿರ್ ಮಾಡಿದ್ದು? ಕೆಟ್ಟ ಭಾಷೆಯಲ್ಲಿ ಕೇಳಿದ್ರೆ ಕೋಪ ಬರ್ತದಲ್ವಾ? ಮೆಟ್ನಾಗ ಹೊಡಿಬೇಕಾ ಬೇಡವಾ ಇದಕ್ಕೆ? ಈ ಅನ್ಯಾಯಕ್ಕೆ ಯಾವನು ಉತ್ತರ ಕೊಡೋನು? You bloody K H Muniyappa, ಸರ್ಕಾರಿ ಆದೇಶ ಮಾಡಿಸ್ತೀನಿ ಅಂತ ಸುಳ್ಳು ಹೇಳಿ ಹೋದಲ್ಲಯ್ಯ. ಎಲ್ಲಯ್ಯ ಸರ್ಕಾರಿ ಆದೇಶ? ನಿಮ್ಮನ್ನ ಬೂಟ್ ಲಿಕ್ಕರ್ಸ್ ಅಂತ ಕರೆದ್ರೆ ಬಹಳ ಕೋಪ ಬರ್ತದಲ್ವಾ? ಗಾಂಧಿ ಭವನದಲ್ಲಿ ಇವತ್ತು ಸಂಜೆ 2:30 ಮೀಟಿಂಗ್ ಕರೆದಿದ್ದಾರೆ. ಸರ್ಕಾರದ ಪರವಾಗಿ ಏನೋ 2 ತಿಂಗಳ ಅವಧಿನ ಒಪ್ಕೊಂಡ್ಬಿಡೋಣ ಅಂತ. ಒಪ್ಕೊಂಡ್ರಪ್ಪ, ಒಪ್ಕೊಂಡ್ ಸಾಯ್ರಿ. ಇದನ್ನ ಯಾವನ್ ಕೇಳೋನು? ಕಾನೂನು ಇಲಾಖೆಯ ನೇಮಕಾತಿ, ಅದೇ ಕಾನೂನು ಸಚಿವ ಇಲ್ಲೇ ಬಂದು ಕೂತ್ಕೊಂಡು ನಾನು ನಿಮ್ಗೆ ಅನ್ಯಾಯ ಆಗಕ್ ಬಿಡಲ್ಲ ಅಂತ ಮಾತಾಡಿದಂತ ಕಾನೂನು ಸಚಿವ ಈಗ ಕಾನೂನು ಇಲಾಖೆಯಲ್ಲಿ 1ನೇ ತಾರೀಕು ನಮ್ಗೆ ಆಗ್ತಾ ಇರೋ ಅನ್ಯಾಯನ ಪ್ರಶ್ನೆ ಮಾಡಿದ್ರೆ ಯಾವನು ನಮ್ಗೆ ಅನ್ಬೇಕಾಗಿಲ್ಲ. ಮುಖ್ಯಮಂತ್ರಿನೋ ಸಚಿವನೋ ಆಕಾಶದಿಂದ ಉದುರು ಬಿದ್ದಿಲ್ಲ. ನಮ್ಮ ಓಟ್ಗಳಿಂದ ಹುಟ್ಟಿರೋದವರು. ಅವ್ರು ನಮ್ಗೆ ಅನ್ಯಾಯ ಮಾಡ್ತಾ ಇದ್ರೆ ಪ್ರಶ್ನೆ ಮಾಡ್ಬೇಕಾಗ್ತದೆ. ಈ ಎಲ್ಲಾ ಮುಂಬಡ್ತಿಗಳು ಮುಗಿದೋದ್ರೆ ಈ ಸಮುದಾಯ ಮತ್ತೆ ಭಿಕ್ಷೆ ಬೇಡ್ಕೊಂಡು ನಿಂತ್ಕೋಬೇಕು. ಈ ಸಮುದಾಯನ ಭಿಕ್ಷೆ ಬೇಡ್ಸೋದು ಮುಖ್ಯ ಅಂತಂದ್ರೆ ನೌಕರೆಲ್ಲ ಹಿಂಗೆ ಮಲಗಿರಿ, ಎಲ್ಲಾ ನೌಕರರು ಹಿಂಗೆ ಮಲಗಿರಿ. ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಸರ್ಕಾರ ಮಾಡ್ತಾ ಇರುವಂತಹ ಹಲವಾರು ಮೋಸಗಳನ್ನ ದಾಖಲೆಗಳ ಸಮೇತ ನಿಮ್ಮ ಮುಂದೆ ಇಡೋದಕ್ಕೆ ಅಂತ ಬಂದಿದ್ದೀನಿ. ಈಗ ನಾಗಮೋಹನ್ ದಾಸ್ ರವರ ಏನು ಮಧ್ಯಂತರ ವರದಿ ಅನ್ನುವ ಸ್ವೀಕಾರ ಅನ್ನುವಂತಹ ಒಂದು ನಾಟಕವನ್ನ ಮಾಡಿ, ಆ ನಂತರ ಮತ್ತೆ ನಮಗೆ 60 ದಿವಸಗಳ ಕಾಲಾವಕಾಶ ಬೇಕು ಅಂತ ಸರ್ಕಾರ ಅವರು 40 ದಿವಸ ಕೇಳಿದ್ರು. ಸರ್ಕಾರ ಮತ್ತೆ 2 ತಿಂಗಳ ಕಾಲಾವಕಾಶ ಕೊಟ್ಟಿದೆ. ಇದರ ಮಧ್ಯೆ ನಮ್ಮ ಆರೋಪ ಇದ್ದಿದ್ದು ಮತ್ತೆ ಈ ಚಳವಳಿ ಪ್ರಾರಂಭ ಆಗೋದಕ್ಕೆ ಮುಖ್ಯ ಕಾರಣ ಏನು ಅಂತಂದ್ರೆ, ಕ್ಯಾಬಿನೆಟ್ ನಲ್ಲಿ ಡಿಸಿಷನ್ ಆಗಿತ್ತು, ನಾವು ಒಳ ಮೀಸಲಾತಿ ಜಾರಿ ಮಾಡದೆ ಯಾವುದೇ ಹೊಸ ನೇಮಕಾತಿಗಳನ್ನ ಮಾಡೋದಿಲ್ಲ, ಮತ್ತೆ ಯಾವುದೇ ಮುಂಬಡ್ತಿಗಳನ್ನ ನೀಡೋದಿಲ್ಲ, ಬ್ಯಾಕ್ಲಾಗ್ ಗಳನ್ನ ತುಂಬೋದಿಲ್ಲ ಅಂತ. ಇದು ಸರ್ಕಾರದ ಮುಖ್ಯವಾದಂತಹ ಒಂದು ಏನೋ ನಡವಳಿಕೆ ಆಗಿತ್ತು. ಆದ್ರೆ ಸರ್ಕಾರದ ಮೋಸ ಮತ್ತೆ ಚಾಲನೆಗೆ ಬಂತು. HC Mahadevappa backlog ಹುದ್ದೆಗಳನ್ನ ತುಂಬ್ತೀನಿ, ಒಳ ಮೀಸಲಾತಿ ಇಲ್ಲದೆ ಇದ್ರು ಕೂಡ ಅಂತ ದುಷ್ಟ ಪ್ರಯತ್ನವನ್ನ ಮಾಡಿದ್ರು. ಆಗ ಈ ಚಳವಳಿ ಪ್ರಾರಂಭ ಆಯ್ತು. ಈಗ ಈ ಚಳವಳಿಯ ಕಾವನ್ನ ತಡೆದಂತ ಸರ್ಕಾರ, ಈ ಚಳವಳಿ ಕಾವು ತಡೆದಂತಹ ಸರ್ಕಾರ ಮತ್ತೆ ನಾವು ಬ್ಯಾಕ್ಲಾಗ್ ಗಳನ್ನ ತುಂಬೋದಿಲ್ಲ, ಮುಂಬಡ್ತಿಗಳನ್ನ ಕೊಡೋದಿಲ್ಲ ಅಂತ ಮತ್ತೆ ಮಾತಾಡ್ತು. ಪತ್ರಿಕೆಗಳಲ್ಲಿ ಬಂತು, ಎಲ್ಲ ಟಿವಿ ಮಾಧ್ಯಮಗಳಲ್ಲಿ ಬಂತು, ಎಲ್ಲ ಬಂತು. ಆದ್ರೆ ಸರ್ಕಾರಿ ಆದೇಶ ಆಗಿಲ್ಲ. ಅವರೇನು ಒಳ ಮೀಸಲಾತಿ ಇಲ್ಲದೆ ಮುಂಬಡ್ತಿ ಕೊಡೋದಿಲ್ಲ, ಬ್ಯಾಕ್ಲಾಗ್ ತುಂಬೋದಿಲ್ಲ, ಹೊಸ ನೇಮಕಾತಿ ಮಾಡೋದಿಲ್ಲ ಅಂತ ಹೇಳ್ತಿದಾರಲ್ಲ, ಅದು ಸರ್ಕಾರಿ ಆದೇಶ ಆಗಿಲ್ಲ. ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಆದ್ರೆ ಮುಗಿಲಿಲ್ಲ. ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಆದ್ರೆ ಸರ್ಕಾರಿ ಆದೇಶವಾಗಿ ಇಲಾಖೆಗಳಿಗೆ ಹೋಗಕ್ಕಾಗಲ್ಲ. ಸರ್ಕಾರ ಮೋಸ ಮಾಡ್ತಾ ಇದೆ. ಒಳ ಮೀಸಲಾತಿ ಹೋರಾಟಗಾರರು ಅಂತ ಹೇಳ್ಕೊಂಡು ಸರ್ಕಾರದ ಪರವಾಗಿ ಬ್ಯಾಟಿಂಗ್ ಬೀಸ್ತಾ ಇರುವಂತವ್ರು ಕೆಲವರು ಇದಾರಲ್ಲ, ಬ್ರೋಕರ್ಗಳು, ಅವರುಗಳು ಕೂಡ ಈ 60 ದಿವಸ ಕಾಲಾವಕಾಶ ಕೊಟ್ಬಿಡೋಣ, ಸರ್ಕಾರ ನಮ್ಮ ಪರವಾಗಿದೆ ಮಾಡ್ತದೆ ಅಂತ ಮಾತಾಡ್ತಿದ್ದಾರೆ. ಆದ್ರೆ ಈ ಸರ್ಕಾರ ಈ ದಾಖಲೆಗಳ ಪ್ರಕಾರವಾಗಿ ಮಾಡ್ತಾ ಇರೋ ಮೋಸದ ಬಗ್ಗೆ ಯಾರು ಧ್ವನಿ ತೆಗಿತಾ ಇಲ್ಲ. ಪ್ರತಿ ದಿವಸ ನೂರಾರು ಜನ ನೌಕರರು ನಮಗೆ ಕಾಲ್ ಮಾಡಿ ಈ ದಾಖಲೆಗಳನ್ನ ಒದಗಿಸ್ತಾ ಇದ್ದಾರೆ, ಕಣ್ಣಲ್ಲಿ ನೀರ್ ಹಾಕೊಂಡು ಮಾತಾಡ್ತಾ ಇದ್ದಾರೆ. ಸರ್, ನೀವು ಸರ್ಕಾರದ ಕೈಲಿ ಹೇಳಿಸಿದ್ರಿ ಬ್ಯಾಕ್ಲಾಗ್ ಇಲ್ಲದೆ ಬ್ಯಾಕ್ಲಾಗ್ ತುಂಬಲ್ಲ, ಬಡ್ತಿ ಕೊಡೋದಿಲ್ಲ ಅಂತ.
ಇಲ್ಲಿ ನೋಡಿ ಆದೇಶಗಳು, ಇಲ್ಲಿ ನೋಡಿ ಆದೇಶಗಳು ದಾಖಲೆ ಸಮೇತವಾಗಿದೆ. ಆಡಳಿತ ಇಲಾಖೆ, ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ, 25/3, 25ನೇ ತಾರೀಕು ಮೊನ್ನೆ 3-4 ದಿವಸದ ಕೆಳಗಡೆ ಆದೇಶ ಮಾಡಿದ್ದಾರೆ. ಬಡ್ತಿ ಬಲರಾಮ ಲಮಾಣಿ ಅನ್ನುವಂತ ಒಬ್ಬ ವ್ಯಕ್ತಿಗೆ ಭದ್ರತಾ ಅಂಡ್ ಜಾಗೃತಾ ಇಲಾಖೆ ಕೇಂದ್ರ ಕಚೇರಿ, ಪ್ರಸ್ತುತ ಇವ್ರು ಕೆಲಸ ಮಾಡ್ತಾ ಇರೋದು. ಮತ್ತೆ ಭದ್ರತಾ ಅಂಡ್ ಜಾಗೃತ ಇಲಾಖೆ ಕೇಂದ್ರ ಕಚೇರಿ ಮತ್ತೊಂದು ವಿಭಾಗಕ್ಕೆ ಇವ್ರನ್ನ ನಿಯೋಜನೆ ಮಾಡಿ ಬಡ್ತಿ ಮೀಸಲಾತಿ ಹುದ್ದೆಗೆ ಮುಂಬಡ್ತಿ ನೀಡುವ ಕುರಿತು ಆದೇಶ ಆಗಿದೆ. ನೋಡಿ, ನೋಡ್ಕೊಳ್ಳಿ ನೀವೇ, ಬಡ್ತಿ ನೀಡುವಂತ ಆದೇಶ ಆಗಿದೆ. ಮತ್ತೊಂದು 25ನೇ ತಾರೀಕು 3ನೇ ತಿಂಗಳು, ಮೊನ್ನೆ 3-4 ದಿವಸ ಕೆಳಗಡೆ, ಇವತ್ತೆಷ್ಟು ತಾರೀಕು? 29. Prashanth GM, GR Madhusudan Reddy, CH Chandrappa ಇವರನ್ನ ಮುಂಬಡ್ತಿ ನೀಡುವ ಕುರಿತು ಸರ್ಕಾರದ ಪತ್ರ. ಇವರಿಗೆ ಮುಂಬಡ್ತಿ, ಬಡ್ತಿ, ಇವ್ರಿಗೆ ಪ್ರಮೋಷನ್. ಇದು ಯಾರು ಇವ್ರ ಅಪ್ಪದಿರ್ ಮಾಡಿದ್ದ? ಒಳ ಮೀಸಲಾತಿ ಹೋರಾಟಗಾರರು ಅನ್ಸ್ಕೊಂಡವರು. ಸರ್ಕಾರ ಟೈಮ್ ಕೊಡ್ಲಿ, ಪರವಾಗಿಲ್ಲ, 60 ದಿವಸದಲ್ಲಿ ಎಲ್ಲ ಆಗುತ್ತೆ, ಕೋರ್ಟ್ಗೆ ಹೋಗ್ಬಿಡ್ತಾರೆ ಇಲ್ಲಿದ್ರೆ ಅಂತ ಮಾತಾಡ್ತಾರಲ್ಲ. ಅಷ್ಟೊತ್ತಿಗಾಗಲೇ ಎಲ್ಲ ಮುಂಬಡ್ತಿಗಳನ್ನ ತುಂಬಿಬಿಟ್ರೆ, ಎಲ್ಲ ನೇಮಕಾತಿಗಳು ಬ್ಯಾಕ್ಲಾಗ್ಗಳೆಲ್ಲ ಆಗೋಗ್ಬಿಟ್ರೆ ಮತ್ ಯಾರು ಬರ್ತಾರೆ ನೋಡಿ. ಇನ್ನೊಂದಿದೆ ಇಲ್ಲಿ, ಯಾಂತ್ರಿಕ ಇಲಾಖೆ ಕೇಂದ್ರ ಕಚೇರಿ, ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ, ಇಲಾಖಾ ಮುಂಬಡ್ತಿ ಸಭೆಯ ನಡಾವಳಿ 25ನೇ ತಾರೀಕು 4 ದಿವಸದ ಕೆಳಗಡೆ ಆಗಿರುವಂತಹ ಮುಂಬಡ್ತಿ ಆದೇಶ ಇದು. ನೋಡ್ಕೊಳ್ಳಿ, ನೋಡ್ಕೊಳ್ಳಿ. ಇದನ್ನ ಯಾರು ಇವ್ರ ತಾತ ಮಾಡಿದ್ದ, ಇವ್ರ ಅಪ್ಪ ಮಾಡಿದ್ದ, ಯಾರು ಮಾಡಿದ್ದು? ಸರ್ಕಾರವೇ ಅಲ್ವಾ ಮಾಡೋದು ಇದು? ಸರ್ಕಾರಕ್ಕೆ ನಾವು ಹೇಳ್ತಾ ಇದ್ದೀವಿ, 1 ಗಂಟೆಗಳ ಕಾಲ ನಮ್ಮ ಮುಂದೆ ಕೂತ್ಕೊಳ್ರಿ, ನಿಮ್ ಲಾ ಡಿಪಾರ್ಟ್ಮೆಂಟ್ ಕರ್ಸ್ರಿ, ನೀವು ಮಾಡ್ತಾರೋ ಅನ್ಯಾಯಗಳನ್ನ ನಿಮ್ ಮುಂದೆ ಇಡ್ತೀವಿ ಅಂತಂದ್ರೆ, ನೆನ್ನೆ KH Muniyappa ಇಲ್ಲ ಆದೇಶ ಮಾಡಿಸ್ಬಿಡ್ತೀನಿ ಸರ್ಕಾರದ ಹತ್ರ. ಎಲ್ಲಿ ಆದೇಶ? ಇದು ತೋಟಗಾರಿಕೆ ಇಲಾಖೆ, ತೋಟಗಾರಿಕೆ ನಿರ್ದೇಶನಾಲಯದಿಂದ 13 ಜನರ ಪ್ರಮೋಷನ್ ಆರ್ಡರ್. 13 ಜನಕ್ಕೆ ಸ್ಥಾನಪನ್ನ ಬಡ್ತಿ ನೀಡಿ ಮುಂದಿನ ಆದೇಶದವರೆಗೆ, ಮುಂದಿನ ಆದೇಶದಂತೆ ಬಡ್ತಿ. ಬಡ್ತಿ ಒಳ ಮೀಸಲಾತಿ ಜಾರಿಯಾಗಿಲ್ಲ, ಆದ್ರೆ ಬಡ್ತಿಗಳನ್ನ ನೀಡ್ತಾ ಇದ್ದಾರೆ. ಇದರಲ್ಲಿ ಅನ್ಯಾಯ ಆಗ್ತಾ ಇದೆಯಲ್ಲ ನಮ್ಮ ಸಮುದಾಯಕ್ಕೆ, ಇದನ್ನ ಯಾವನ್ ಕೇಳೋನು? ಇಬ್ರು ಮಂತ್ರಿಗಳು, ಮಾದಿಗ ಸಮುದಾಯದ ಇಬ್ರು ಮಂತ್ರಿಗಳು ಎಲ್ಲಾದ್ರೂ ತಿಪ್ಪೆ ಆಯಕ್ ಹೋಗಿದಾರ? ಎಲ್ಲಾದ್ರೂ ತಿಪ್ಪೆ ಆಯಕ್ ಹೋಗಿದಾರ? KH Muniyappa, RB Timmapur. ಇದಕ್ಕೆ ಯಾವನ್ರಿ ಉತ್ತರ ಕೊಡೋನು? ಇನ್ನೊಂದು, ಇದು ಕೂಡ ತೋಟಗಾರಿಕೆ ಇಲಾಖೆ. ಇದರಲ್ಲಿ ಒಟ್ಟು 30 ಜನ, ಒಟ್ಟು 30 ಜನಕ್ಕೆ ಮುಂಬಡ್ತಿ ಇದರಲ್ಲಿ ತೋಟಗಾರಿಕೆ ಇಲಾಖೆನಲ್ಲಿ. ಇದು ಆದೇಶ ಆಗಿರೋದು 24ನೇ ತಾರೀಕು, ಅಂದ್ರೆ 5 ದಿವಸದ ಕೆಳಗಡೆ. ಸರ್ಕಾರ ಏನು ಅನ್ನ ತಿಂತದ, ಸಗಣಿ ತಿಂತದ? ಸಿದ್ದರಾಮಯ್ಯನವರೇ, ನಿಮ್ ನಾಲ್ಗೆ ಅನ್ನ ತಿಂತದ, ಸಗಣಿ ತಿಂತದ? ಮುಂಬಡ್ತಿ ಕೊಡಲ್ಲ, ಬ್ಯಾಕ್ಲಾಗ್ ತುಂಬಲ್ಲ, ಹೊಸ ನೇಮಕಾತಿ ಇಲ್ಲ, ಒಳ ಮೀಸಲಾತಿ ಜಾರಿ ಮಾಡ್ಬಿಟ್ಟೆ ಮಾಡ್ತೀವಿ. ಇದು ಯಾರು ಮಾಡ್ತಾ ಇರೋದು? ಇದು ಯಾರು ಅಪ್ಪದಿರ್ ಮಾಡ್ತಾ ಇರೋದು? 30 ಜನಕ್ಕೆ ಪ್ರಮೋಷನ್ ಕೊಡ್ತಾ ಇದಾರೆ. ಇದು ಯಾರು ಅಪ್ಪದಿರ್ ಮಾಡಿದ್ದು? ಕೆಟ್ಟ ಭಾಷೆಯಲ್ಲಿ ಕೇಳಿದ್ರೆ ಕೋಪ ಬರ್ತದಲ್ವಾ? ಮೆಟ್ನಾಗ ಹೊಡಿಬೇಕಾ ಬೇಡವಾ ಇದಕ್ಕೆ? ಈ ಅನ್ಯಾಯಕ್ಕೆ ಯಾವನು ಉತ್ತರ ಕೊಡೋನು? ಈ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರೋದು ನಮ್ಮ ಸಮುದಾಯಕ್ಕೆ ನ್ಯಾಯ ಕೊಡೋನು ಯಾವನು? ಮುಖ್ಯ ವೀಕ್ಷಕ ಹುದ್ದೆಯಿಂದ ಸಹಾಯಕ ಜೈಲರ್ ಹುದ್ದೆಗೆ ಮುಂಬಡ್ತಿ. ಇದು ಗೃಹ ಇಲಾಖೆದು. ಪರಮೇಶ್ವರ್ ಗೃಹ ಮಂತ್ರಿಗಳೇ, ನಿಮ್ ಇಲಾಖೆದು. ಬಂದೀಖಾನೆ ಸಚಿವರು ಯಾರು? ಅವನಿಗೆ ಸಂಬಂಧಪಡ್ತದೆ. ಇದರಲ್ಲಿ 6 ಜನಕ್ಕೆ ಪ್ರಮೋಷನ್ ಆಗಿದೆ. ಅದು ಏನು ವೇತನ ಶ್ರೇಣಿ 49,050 ರೂಪಾಯಿನಿಂದ 92,500 ರೂಪಾಯಿಗೆ ವೇತನ ಶ್ರೇಣಿಯನ್ನು ರೈಸ್ ಮಾಡಿ ಅರ್ಹತೆ, ಜ್ಯೇಷ್ಠತೆ ಹಾಗೂ ನಿಯಮಾನುಸಾರ ಸ್ಥಾನಪನ್ನ ಮುಂಬಡ್ತಿ ನೀಡಿ 6 ಜನಕ್ಕಾಗಿದೆ. ಮುಖ್ಯಮಂತ್ರಿ ಮುಖ್ಯಮಂತ್ರಿ ಅಂತ ಪದೇ ಪದೇ ಹೇಳ್ತಾ ಇದೀವಿ. ಮುಖ್ಯಮಂತ್ರಿಗಳೇ, ಒಳ ಮೀಸಲಾತಿ ಜಾರಿ ಮಾಡದೆ ಏನನ್ನೂ ಮಾಡಲ್ಲ ಅಂತ ಬಾಯಿ ಬಡ್ಕತಿರ್ಲಿ ಸರ್ಕಾರಿ ಆದೇಶ ಇಲ್ಲ. ನಾವು ಇದನ್ನ ಯಾಕ್ರಿ ಮಾಡ್ತಾ ಇದ್ದೀರಾ ಅಂತ ಇಲಾಖೆಗಳಲ್ಲಿ ಪ್ರಶ್ನೆ ಮಾಡಿದ್ರೆ ಇಲಾಖೆಯ ಮುಖ್ಯಸ್ಥರು ನಮ್ಮನ್ನು ಕೇಳ್ತಾ ಇದ್ದಾರೆ, ದಯವಿಟ್ಟು ನಮ್ಮನ್ನೇನು ಕೇಳಬೇಡಿ, ಸರ್ಕಾರಿ ಆದೇಶ ಇದ್ರೆ ಅಂದ್ರೆ ಮುಂಬಡ್ತಿ ಮಾಡಬಾರ್ದು, ಹೊಸ ನೇಮಕಾತಿ ಮಾಡಬಾರ್ದು ಅಂತ ಸರ್ಕಾರಿ ಆದೇಶ ಇದ್ರೆ ಕೊಡಿ ಸರ್, ಈಗಲೇ ಸ್ಟಾಪ್ ಮಾಡ್ತೀವಿ ಅಂತಾರೆ. ಎಲ್ಲಿ ತೋರಿಸೋಣ? ಪೇಪರ್ ಕಟಿಂಗ್ ತೋರಿಸ್ತೀವಿ ನೋಡಿ, ಹೇಳಿದ್ದಾರೆ ಪೇಪರ್ ಅಲ್ಲಿ ಬಂದಿದೆ ಅಂತ. ಪೇಪರ್ ಅಲ್ಲಿ ಬಂದಿದ್ದು ಸರ್ಕಾರಿ ಆದೇಶ ಅಂತ ಹೇಳ್ತೀರಾ? ಸ್ವಲ್ಪ ಬುದ್ಧಿವಂತಿಕೆಯಿಂದ ಮಾತಾಡಿ ಅಂತ ನಮ್ಮನ್ನೇ ಕೇಳ್ತಾರೆ. ಸರ್ ಟಿವಿಲಿ ಬಂತು ಅಂತಾರೆ. ಟಿವಿನವ್ರು ನೀವೇ ಮಕ್ಕುಗಿತೀರಾ ಮತ್ತೆ ನಮ್ಮ ಹತ್ರಕ್ಕೆ ಯಾಕೆ ಬರ್ತೀರಾ ಅಂತಾರೆ. ಸರ್ಕಾರಿ ಆದೇಶ ಎಲ್ಲಿ? You bloody KH Muniyappa, ಸರ್ಕಾರಿ ಆದೇಶ ಮಾಡಿಸ್ತೀನಿ ಅಂತ ಸುಳ್ಳು ಹೇಳಿ ಹೋದಲ್ಲಯ್ಯ. ಎಲ್ಲಯ್ಯ ಸರ್ಕಾರಿ ಆದೇಶ? ನಿಮ್ಮನ್ನ ಬೂಟ್ ಲಿಕ್ಕರ್ಸ್ ಅಂತ ಕರೆದ್ರೆ ಬಹಳ ಕೋಪ ಬರ್ತದಲ್ವಾ? ಆ ಬೂಟ್ ನ ತಲೆ ಮೇಲೆ ಓಡಾಡಿಸ್ಬೇಕಲ್ಲ ನಿಮ್ಮನ್ನ. 6 ಜನಕ್ಕೆ ಇಲ್ಲಿ ಪ್ರಮೋಷನ್ ತೋರ್ಸ್. ಇನ್ನೂ ಇದೆ, ಇನ್ನು ನೋಡಿ ಕಂತೆ ಕಂತೆ ಡಾಕ್ಯುಮೆಂಟ್. ಈಗ ಮತ್ತೆ ಕೃಷಿ ವಿಶ್ವವಿದ್ಯಾನಿಲಯದ್ದು ಸಮಾಜ ಕಲ್ಯಾಣ ಇಲಾಖೆ, Karnataka ಸರ್ಕಾರ, ಬೆಂಗಳೂರವರ ದಿನಾಂಕ 5/3, 5ನೇ ತಾರೀಕು 3ನೇ ತಿಂಗಳು 2025ರ ಪತ್ರ ಸಂಖ್ಯೆ. ಸಮಾಜ ಕಲ್ಯಾಣ ಇಲಾಖೆ 5ನೇ ತಾರೀಕು 3ನೇ ತಿಂಗಳಲ್ಲಿ ಪತ್ರ ಬರೀತದೆ. ಕ್ಯಾಬಿನೆಟ್ ಆಗಿದ್ದೆ ಅವಾಗ. ಇನ್ನು ಮುಂದೆ ಹೊಸ ನೇಮಕಾತಿ ಇಲ್ಲ, ಪ್ರಮೋಷನ್ ಅಂತ ಹೇಳಿದ್ದೆ ಅವಾಗ. ಜಿಒ ಆಗದೆ ಇರೋ ಕಾರಣಕ್ಕೆ ಇದೆಲ್ಲ ಆಗ್ತಾ ಇದೆ. ಇದು ಯಾರು ಮಾಡಿದ್ದು? ಇವ್ರು ಅಪ್ಪದಿರ್ ಮಾಡಿದ್ದ? ಈ ಪ್ರಶ್ನೆ ಇಲ್ವಾ? ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅಲ್ಲಿ ಒಂದು SC, ಒಂದು ಪೋಸ್ಟ್ ಇದು 1,44,200ರಿಂದ 2,18,000 ರೂಪಾಯಿ pay scale, pay band by matrix pay scale 2,18,000 ರೂಪಾಯಿ, 1,40,000 ಪ್ರೊಫೆಸರ್ ಹುದ್ದೆ ಇದು ಕೃಷಿ ವಿಶ್ವವಿದ್ಯಾನಿಲಯದ್ದು. ಒಂದು SC post ಕೊಡ್ತಾ ಇದ್ದಾರೆ. ಈ SC post ಯಾರಿಗೋಗುತ್ತೆ? ಒಳ ಮೀಸಲಾತಿ ಇದ್ದಿದ್ರೆ ಯಾರಿಗೆ ಸಿಕ್ತಿತ್ತು? ಒಂದೊಂದೇ ಪೋಸ್ಟ್ ಅಪ್ಲೈ ಆಗ್ತದೆ ಬಿಡ್ತದ? ಒಂದೇ ಪೋಸ್ಟ್ ಆದ್ರೂ ಕೂಡ ನೇಮಕಾತಿ ಯಾಕೆ ಮಾಡ್ತೀರಿ? ನಿಮ್ ಬಾಯಿನಲ್ಲಿ ಅನ್ನ ತಿಂತೀರಾ ಅಥವಾ ಏನ್ ಕಕ್ಕಸ್ ತಿಂತೀರಾ? ಇದು ಮತ್ತೆ ತೋಟಗಾರಿಕೆ ಇಲಾಖೆ 27/3/2025, 27ನೇ ತಾರೀಕು ಅಂದ್ರೆ ಕೇವಲ 2 ದಿವಸದ ಕೆಳಗಡೆ ಮೊನ್ನೆ 77 ಜನಕ್ಕೆ ಸಹಾಯಕ ತೋಟಗಾರಿಕೆ ನಿರ್ದೇಶಕರ ಹುದ್ದೆಗೆ ಮುಂಬಡ್ತಿ ನೀಡಿ. ಒಟ್ಟು 77 ಜನಕ್ಕೆ ಪ್ರಮೋಷನ್ ಯಾರು ನಿಮ್ಮಪ್ಪ ಕೊಟ್ಟಿದ್ದೇನ್ರಯ್ಯ? ಒಳ ಮೀಸಲಾತಿ ಇಲ್ಲದೆ ಪ್ರಮೋಷನ್ ಮಾಡಲ್ಲ ಅಂತ ಹೇಳಿದವರು. ಹೊಟ್ಟೆಗೆ ಅನ್ನ ತಿಂತೀರಾ, ಏನ್ ತಿಂತೀರಾ, ಮಣ್ಣು ತಿಂತೀರಾ, ಸಗಣಿ ತಿಂತೀರಾ? ಪ್ರಮೋಷನ್ 77 ಜನಕ್ಕೆ ಯಾರು ನಿಮ್ಮ ಅಪ್ತಿರ್ ಕೊಟ್ಟಿದ್ದ ಇದು? ಇದಕ್ಕೆ ಉತ್ತರ ಯಾವನ್ ಕೊಡೋನು? ಒಳ ಮೀಸಲಾತಿ ಹೋರಾಟಗಾರರು ನಾವು 2 ತಿಂಗಳಲ್ಲಿ ಸರ್ಕಾರ ಮಾಡ್ಬಿಡುತ್ತೆ, ಸರ್ಕಾರದ ಮಾತು ಒಪ್ಕೊಂಡ್ಬಿಡೋಣ, ವೈಜ್ಞಾನಿಕವಾಗಿ ಆಗ್ಬಿಡ್ತದೆ ಅಂತ ಹೇಳ್ಕೊಂಡು 2 ತಿಂಗಳಲ್ಲಿ ಎಲ್ಲಾ ಬಡ್ತಿಗಳನ್ನ, ಎಲ್ಲಾ ವೇಕೆನ್ಸಿಗಳನ್ನ ಫಿಲಪ್ ಮಾಡ್ಬಿಟ್ಟು ಆಮೇಲೆ ನಿಮ್ ಒಳ ಮೀಸಲಾತಿ ತಗೊಂಡು ಏನು ನೆಕ್ತಿರೇನಯ್ಯ? ಇಷ್ಟು ಜನ ಹುಡುಗರು ಪ್ರಾಣದ ಮೇಲೆ ಆಸೆ ಬಿಟ್ಟು, ಇಷ್ಟು ಜನ ಕಳೆದ ಒಂದು ತಿಂಗಳಿಂದ ಸತತವಾಗಿ ಪ್ರಾಣದ ಮೇಲೆ ಆಸೆ ಬಿಟ್ಟು ಚಳವಳಿ ಮಾಡ್ತಾ ಇದ್ರೆ ಇವ್ರ ವಿರುದ್ಧ ಮಾತಾಡ್ತೀರಿ, ಅಯೋಗ್ಯರ. ಇಷ್ಟು ಅನ್ಯಾಯ ಆಗ್ತಾ ಇದ್ರೆ ಅವನು ಕೇಳೋಕ್ ರೆಡಿ ಇಲ್ವಾ ನೀವು? ಇಷ್ಟು ದೊಡ್ಡ ಅನ್ಯಾಯ ಅವನು ಕೇಳೋದು? ಒಳ ಮೀಸಲಾತಿಯನ್ನ ಒಪ್ಕೊಂಡ್ಬಿಡೋಣ, ಏನೋ ಎರಡು ತಿಂಗಳ ಅವಧಿನ ಒಪ್ಕೊಂಡ್ಬಿಡೋಣ. ಗಾಂಧಿ ಭವನದಲ್ಲಿ ಇವತ್ತು ಸಂಜೆ 2:30 ಮೀಟಿಂಗ್ ಕರೆದಿದ್ದಾರೆ ಸರ್ಕಾರದ ಪರವಾಗಿ, ಏನೋ 2 ತಿಂಗಳ ಅವಧಿನ ಒಪ್ಕೊಂಡ್ಬಿಡೋಣ ಅಂತ. ಒಪ್ಕೊಂಡ್ರಪ್ಪ, ಒಪ್ಕೊಂಡ್ ಸಾಯ್ರಿ. ಇದನ್ನ ಯಾವನ್ ಕೇಳೋನು? ಇದನ್ನ ಯಾರು ಕೇಳೋದು? ಈ ಅನ್ಯಾಯ ನೋಡಿ. ಇದು Renotification for law faculty recruitment. ಇದು ನೇಮಕಾತಿ, ಕಾನೂನು ಇಲಾಖೆಯ ನೇಮಕಾತಿ. ಅದೇ ಕಾನೂನು ಸಚಿವ ಇಲ್ಲೇ ಬಂದು ಕೂತ್ಕೊಂಡು ನಾನು ನಿಮ್ಗೆ ಅನ್ಯಾಯ ಆಗಕ್ ಬಿಡಲ್ಲ ಅಂತ ಮಾತಾಡಿದಂತ ಕಾನೂನು ಸಚಿವ ಈಗ ಕಾನೂನು ಇಲಾಖೆಯಲ್ಲಿ 1ನೇ ತಾರೀಕು, ಈ 1ನೇ ತಾರೀಕು 3ನೇ ತಿಂಗಳಲ್ಲಿ ಮಾರ್ಚ್ 1ನೇ ತಾರೀಕು ನೇಮಕಾತಿ ಆಗಿದೆ. ಇದು ಒಂದು SC post, SC 1, ST 1, category 1ಕ್ಕೆ 1, ಒಟ್ಟು 3 ಪೋಸ್ಟ್. ಒಳ ಮೀಸಲಾತಿ ಜಾರಿ ಆಗದೆ ಇದು ಹೋಗ್ತಾ ಇದೆ. ಇಷ್ಟು ಡಾಕ್ಯುಮೆಂಟ್ಸ್ ಗಳು ನಮ್ಮ ಹತ್ರ ಇದಾವೆ. ಯಾರ ಪರವಾಗಿ ಹೋರಾಟ ಮಾಡ್ತಾ ಇದೀವಿ? ಇದು ಈ ಸಮುದಾಯದ ನೌಕರರು ಪಾಪ ಕಣ್ಣಲ್ಲಿ ನೀರ್ ಹಾಕೊಂಡು ಫೋನ್ ಮಾಡ್ತಾರೆ ನನಗೆ, ಸರ್ ನನ್ನ ಜೂನಿಯರ್ಗೆ ಪ್ರಮೋಷನ್ ಆಗ್ತಾ ಇದೆ ಸರ್, ಜಾತಿ ಕಾರಣಕ್ಕೆ ನನ್ನ ತಡೆದೇ ಹಿಡಿದಿದ್ದಾರೆ, ಇದಕ್ಕೆ ನ್ಯಾಯ ಕೊಡೋದು ಯಾರು ಅಂತ ನನ್ನ ಕೇಳ್ತಾರೆ. ನಾನು ಮುಖ್ಯಮಂತ್ರಿನಾ, ನಾನು ಸಂಬಂಧಪಟ್ಟ ಇಲಾಖೆ ಮಿನಿಸ್ಟ್ರಾ?
ನಾನು ನ್ಯಾಯ ಕೊಡಕ್ಕೆ. ಆದ್ರೆ ನನ್ನ ಮೇಲೆ ಭರವಸೆ ಇಟ್ಟು ಫೋನ್ ಮಾಡಿ ಕೇಳ್ತಾರೆ, ಕಣ್ಣಲ್ಲಿ ನೀರ್ ಹಾಕೊಂಡು ಕೇಳ್ತಾರೆ, ಸರ್ ನ್ಯಾಯ ಯಾರು ಕೊಡೋದು ಸರ್ ನಮ್ಗೆ ಪ್ರಮೋಷನ್? ನೋಡಿ ಇಲ್ಲಿ ಈಗ ಇಷ್ಟಲ್ದೆ ನಾನು ಹೇಳಿದ್ದು ಅಲ್ಲದೆ BMTC ನಲ್ಲಿ ಪ್ರಮೋಷನ್ ಆಗ್ತಾ ಇದೆ, ಮತ್ತೆ ಹೆಲ್ತ್ ಡಿಪಾರ್ಟ್ಮೆಂಟ್ ಅಲ್ಲಿ ಪ್ರಮೋಷನ್ ಆಗ್ತಾ ಇದೆ, KSRTC ನಲ್ಲಿ ಪ್ರಮೋಷನ್ ಆಗ್ತಾ ಇದೆ, ಆರೋಗ್ಯ ಇಲಾಖೆಯಲ್ಲಿ ಯಾದಗಿರಿಯಲ್ಲಿ ಪ್ರಮೋಷನ್ ಆಗ್ತಾ ಇದೆ. ಒಳ ಮೀಸಲಾತಿ ಜಾರಿ ಮಾಡದೆ ನಾವು ಪ್ರಮೋಷನ್ ಮಾಡಲ್ಲ, ಹೊಸ ನೇಮಕಾತಿ ಮಾಡಲ್ಲ, ಮತ್ತೆ ಬ್ಯಾಕ್ಲಾಗ್ ತುಂಬಲ್ಲ ಅಂತ ಮಾತಲ್ಲಿ ಮಾತಾಡಿ ಸರ್ಕಾರಿ ಆದೇಶ ಮಾಡದೆ ಪೊಲೀಸ್ ಇಲಾಖೆಯಲ್ಲಿ ಜಾತಿ ಕ್ಲಾರಿಫಿಕೇಶನ್ ಕೇಳಿ ಯಾರಿಗೂ ನೋಟಿಸ್ ಕೊಟ್ಟಿಲ್ಲವಂತೆ ಸ್ವತಃ ಪೊಲೀಸ್ನವರೇ ಹೇಳ್ಕೊಂಡಿದ್ದಾರೆ. ನಾಗಮೋಹನ್ ದಾಸ್ ಸಮಿತಿ ಏನು ಜಾತಿ ಉಪಜಾತಿ ತಿಳಿಸಿ ಅಂತ ಹೇಳಿದ್ರಲ್ಲ, ಆ ಕ್ಲಾರಿಫಿಕೇಶನ್ ಕೇಳಿ ಪೊಲೀಸ್ ಇಲಾಖೆಗೆ ಪತ್ರಗಳೇ ಹೋಗಿಲ್ಲ, ಸ್ವತಃ ಪೊಲೀಸರು ಹೇಳ್ಕೊತಾ ಇದ್ದಾರೆ. ಇಷ್ಟು ಅನ್ಯಾಯ ಆಗ್ತಾ ಇದೆ, ಈ ಅನ್ಯಾಯಕ್ಕೆ ನ್ಯಾಯ ಕೊಡಿಸಿ ಅಂತ ಪ್ರತಿಭಟನೆ ಮಾಡ್ಕೊಂಡು ಕೂತಿದ್ದೀವಿ. ಸರ್ಕಾರ ನಾಟಕ ಆಡ್ತಾ ಇದೆ. ಕೇವಲ 1 ಗಂಟೆ ಅವಕಾಶ ಕೊಡಿ, ನಿಮ್ಮ ಲಾ ಡಿಪಾರ್ಟ್ಮೆಂಟ್ ಮುಂದೆ ಕೂರಿಸಿ, ನೀವು ಮಾಡ್ತಾ ಇರೋ ಮೋಸ ಹೇಗಿದೆ ಅಂತ ಹೇಳಿ ಹೇಳಕ್ ಬಿಚ್ಚಿರ್ತೀವಿ ಅಂತಂದ್ರೆ ಸರ್ಕಾರ ರೆಡಿ ಇಲ್ಲ. ಇವರು 1 ಗಂಟೆ ಕೂಡ ನಮ್ಮ ಹತ್ರ ರೆಡಿ ಇಲ್ಲ ಅಂದ್ಮೇಲೆ ನಾವ್ಯಾಕೆ ಇವರು 2 ತಿಂಗಳನ್ನ ಒಪ್ಪಬೇಕು? ಒಳ ಮೀಸಲಾತಿ ಹೆಸರಿನಲ್ಲಿ, ಆ ಹೋರಾಟದ ಹೆಸರಿನಲ್ಲಿ ಸರ್ಕಾರದ ಗುಲಾಮ್ಗಿರಿ ಮಾಡ್ತಾ ಇರುವಂತವ್ರನ್ನ ನೀವು ಪ್ರಶ್ನೆ ಮಾಡಿ. 60 ದಿವಸ ಕಾಲಾವಕಾಶ ಕೇಳಿದ್ದೇನೋ ಸರಿ, ಈ ಪ್ರಮೋಷನ್ ರಿಕ್ರೂಟ್ಮೆಂಟ್ ನಿಮ್ಮ ಅಪ್ತಿರ್ ಮಾಡ್ತಾ ಇದಾರೇನಪ್ಪ, ಯಾವ ಸಚಿವರು ನಾವು ಮಾಡ್ತಾ ಇರೋದು ಅಂತ ಕೇಳಿ. ಏನೋ ಆಗಲ್ಲ, ಯಾವ ಭಯ ಏನ್ ಪಡ್ಬೇಕಾಗಿಲ್ಲ. ನಮಗ್ ದಕ್ಬೇಕಾಗಿರೋ ನ್ಯಾಯ ಕೇಳೋದಕ್ಕೆ ಯಾವನ್ಗೆ ಎದುರ್ಕೋಬೇಕಾಗಿಲ್ಲ. ನಮ್ಗೆ ಆಗ್ತಾ ಇರೋ ಅನ್ಯಾಯನ ಪ್ರಶ್ನೆ ಮಾಡಿದ್ರೆ ಯಾವನು ನಮ್ಗೇನು ಅನ್ಬೇಕಾಗಿಲ್ಲ. ಮುಖ್ಯಮಂತ್ರಿನೋ ಸಚಿವನೋ ಆಕಾಶದಿಂದ ಉದುರು ಬಿದ್ದಿಲ್ಲ, ನಮ್ಮ ಓಟ್ಗಳಿಂದ ಹುಟ್ಟಿರೋದವರು. ಅವ್ರು ನಮ್ಗೆ ಅನ್ಯಾಯ ಮಾಡ್ತಾ ಇದ್ರೆ ಪ್ರಶ್ನೆ ಮಾಡ್ಬೇಕಾಗ್ತದೆ. ದಯವಿಟ್ಟು ಸ್ನೇಹಿತರೆ, ಅಷ್ಟು ದಾಖಲೆಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇಷ್ಟು ದಾಖಲೆಗಳ ಪ್ರಕಾರ ನೂರಾರು ಮುಂಬಡ್ತಿಗಳು ಪ್ರಾರಂಭ ಆಗಿದಾವೆ. ಇನ್ನು ನಮಗೆ ಸಿಗದೇ ಇರೋ ದಾಖಲೆಗಳು ಅದೆಷ್ಟು. ಈ ಎಲ್ಲಾ ಮುಂಬಡ್ತಿಗಳು ಮುಗಿದೋದ್ರೆ ಈ ಸಮುದಾಯ ಮತ್ತೆ ಭಿಕ್ಷೆ ಬೇಡ್ಕೊಂಡು ನಿಂತ್ಕೋಬೇಕು. ಈ ಸಮುದಾಯನ ಭಿಕ್ಷೆ ಬೇಡ್ಸೋದು ಮುಖ್ಯ ಅಂತಂದ್ರೆ ನೌಕರರೆಲ್ಲ ಹಿಂಗೆ ಮಲಗಿರಿ, ನೀವು ಎಲ್ಲಾ ನೌಕರರು ಹಿಂಗೆ ಮಲಗಿರಿ. ಇಲ್ದೇ ಹೋದ್ರೆ ಸರ್ಕಾರದ ಈ ಅನ್ಯಾಯವನ್ನ ಪ್ರತಿಭಟಿಸಿ ನೌಕರರೆಲ್ಲ ಶಾಂತಿಯುತವಾಗಿ ಪ್ರತಿಭಟನೆ ಮಾಡಿ, ಎಲ್ಲಾ ನೌಕರರು ಪ್ರತಿಭಟನೆ ಮಾಡಿ. ಸರ್ಕಾರದ 5ನೇ ತಾರೀಕು ಆಚರಣೆ ಮಾಡಕ್ ಹೋಗುವಂತ ಜಗಜೀವನ್ ರಾಮ್ ಜಯಂತಿಯಲ್ಲಿ ಪ್ರಶ್ನೆ ಮಾಡಿ, ಒಳ ಮೀಸಲಾತಿ ಯಾಕೆ ತರ್ತಾ ಇಲ್ಲ, ಯಾಕೆ ಅನ್ಯಾಯ ಮಾಡ್ತಾ ಇದ್ರಿ ಅಂತ. ಜಗಜೀವನ್ ರಾಮ್ರವರ ಜಯಂತಿನ ಆಚರಣೆ ಮಾಡಕ್ಕೆ ಈ ಸರ್ಕಾರಕ್ಕೆ ಯೋಗ್ಯತೆ ಇಲ್ಲ ಅಂತ ಘೋಷಣೆ ಮಾಡಿ. ಅವರ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಡಿ. ನೀವೇ ನಿಮ್ ಸ್ವಂತ ಮನೆಗಳಲ್ಲೋ ಸಂಘ ಸಂಸ್ಥೆಗಳಲ್ಲೋ ಆಚರಣೆ ಮಾಡಿ, ಜಗಜೀವನ್ ರಾಮ್ರವರಿಗೆ ಗೌರವ ಸಲ್ಲಿಸಿ. ಆದ್ರೆ ಸರ್ಕಾರದವ್ರ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಡಿ. ನಯವಂಚಕ ಚೀಟರ್ ಇವರು, ಚೀಟರ್ಸ್ ಈ ಸರ್ಕಾರ, ಇವರ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಡಿ. ಇಷ್ಟು ದಾಖಲೆಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಅದೇನ್ ಕ್ರಮ ತಗೋಬೇಕು ಅಂತ ಮಾಡ್ತೀರೋ ಮಾಡಿ. ನೀವು ಪ್ರತಿಭಟನೆಗೆ ಇಳಿದ ಹೊರತು ಸರ್ಕಾರಿ ನೌಕರರೇ, ನೀವು ನಿಮ್ಮ ಇತಿಮಿತಿನಲ್ಲಿ ನಿಮ್ಮ ಕಾನೂನು ವ್ಯಾಪ್ತಿಯ ಒಳಗಡೆ ನೀವು ಪ್ರತಿಭಟನೆಗೆ ಇಳಿದೇ ಹೋದ್ರೆ ನಿಮಗೆ ಅನ್ಯಾಯ ಕಟ್ಟಿಟ್ಟ ಬುತ್ತಿ. ನಾವಂತೂ ನಿಮ್ಮ ಪರವಾಗಿ ಹೋರಾಟ ಮಾಡ್ತಾ ಇರ್ತೀವಿ. ಅದೇನಾಗುತ್ತಾಗ್ಲಿ.